ನಮಸ್ಕಾರ ಸ್ನೇಹಿತರೆ, ಕೈಲಾಸವಾಸಿ ಭಗವಂತ ಶಿವನು ತ್ರಿಮೂರ್ತಿಗಳಲ್ಲಿ ಒಬ್ಬನು. ಮಹಾದೇವ, ಶಂಕರ ಮತ್ತು ಇತರ ಹೆಸರುಗಳಿಂದಲೂ ಕರೆಯುವ ಶಿವನು ಹಲವು ಉದ್ದೇಶಗಳನ್ನು ಪೂರೈಸಲು ಹಲವು ಬಾರಿ ಭೂಮಿಯ ಮೇಲೆ ಅವತರಿಸಿದ್ದಾನೆ. ಇಂದಿನ ಸಂಚಿಕೆಯಲ್ಲಿ ನಾವು ಶಿವನ ಕೆಲವು ಅವತಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ವೀರಭದ್ರ ಅವತಾರ. ಸತೀದೇವಿಯು ತನ್ನ ತಂದೆ ದಕ್ಷ ಮಾಡುತ್ತಿದ್ದ ಯಜ್ಞಕ್ಕೆ ಆಮಂತ್ರಣ ಇಲ್ಲದಿದ್ದರೂ ಹೋಗಿರುತ್ತಾಳೆ. ಅಲ್ಲಿ ತನ್ನ ತಂದೆ ದಕ್ಷನು ಶಿವನಿಗೆ ಅವಮಾನ ಮಾಡಿದಾಗ ಸತಿಯು ಅದನ್ನು ಸಹಿಸದೆ ಯಜ್ಞಕ್ಕೆ ಹಾರಿ ಪ್ರಾಣವನ್ನು ಬಿಡುತ್ತಾಳೆ. ಈ ವಿಚಾರ ತಿಳಿದು ಶಿವನು ಕೋಪದಿಂದ ತನ್ನ ಜಡೆಯನ್ನು ಭೂಮಿಗೆ ಹೊಡೆಯುತ್ತಾನೆ. ಆಗ ಉಗ್ರರೂಪಿಯಾದ ವೀರಭದ್ರನ ಜನನವಾಗುತ್ತದೆ. ಶಿವನ ಅವತಾರವಾದ ವೀರಭದ್ರನು ಕೋಪದಿಂದ ದಕ್ಷನು ಮಾಡುತ್ತಿದ್ದ ಯಜ್ಞಕ್ಕೆ ಬಂದು ಅವನ ತಲೆಯನ್ನು ಕಡಿದು ಹಾಕುತ್ತಾನೆ. ಬ್ರಹ್ಮಚಾರಿ ಅವತಾರ. ಶಿವನು ಸತೀದೇವಿಯ ಮರಣ ನಂತರ ಘೋರ ತಪಸ್ಸಿಗೆ ಕೂರುತ್ತಾನೆ. ಸತೀದೇವಿಯು ಮತ್ತೆ ಪಾರ್ವತಿಯಾಗಿ ಜನಿಸಿ ಶಿವನನ್ನು ಪಡೆಯಲು ಘೋರ ತಪಸ್ಸನ್ನು ಮಾಡುತ್ತಾಳೆ. ಶಿವನು ಪಾರ್ವತಿಯ ಭಕ್ತಿ ಮತ್ತು ಪ್ರೀತಿಯನ್ನು ಪರೀಕ್ಷಿಸಲು ಬ್ರಹ್ಮಚಾರಿ ಅವತಾರದಲ್ಲಿ ಪಾರ್ವತಿಯ ಬಳಿ ಬಂದು ಶಿವನನ್ನು ನಿಂದಿಸುತ್ತಾನೆ. ಇದಕ್ಕೆ ಪಾರ್ವತಿ ದೇವಿಯು ತಕ್ಕ ಉತ್ತರವನ್ನು ಬ್ರಹ್ಮಚಾರಿ ಅವತಾರದಲ್ಲಿದ್ದ ಶಿವನಿಗೆ ನೀಡುತ್ತಾಳೆ. ನಂತರ ಶಿವನು ಪಾರ್ವತಿಯ ಭಕ್ತಿ ಮತ್ತು ಪ್ರೀತಿಗೆ ಮೆಚ್ಚಿ ತನ್ನ ನಿಜ ರೂಪದಲ್ಲಿ ದರ್ಶನ ನೀಡುತ್ತಾನೆ. ಇದಾದ ನಂತರ ಶಿವ ಮತ್ತು ಪಾರ್ವತಿಯ ಪ್ರೇಮ ಕಥೆ ಪ್ರಾರಂಭವಾಗುತ್ತದೆ. ಸುನಟ ನೃತಕ ಅವತಾರ. ಶಿವನು ಹಿಮವಂತನ ಬಳಿ ಪಾರ್ವತಿಯನ್ನು ಕೇಳಲು ಬಂದಾಗ ತೆಗೆದುಕೊಂಡ ಅವತಾರವೇ ಸುನಟ ನೃತಕ ಅವತಾರ. ಶಿವನು ಈ ಅವತಾರದಲ್ಲಿ ಡಮರುಗವನ್ನು ಹಿಡಿದು ಹಿಮಾಲಯಕ್ಕೆ ಬರುತ್ತಾನೆ. ಪರಮೇಶ್ವರನ ಈ ರೂಪ ಹಿಮಾಲಯದಲ್ಲಿದ್ದ ಎಲ್ಲರ ಗಮನ ಸೆಳೆಯುತ್ತದೆ. ಆಗ ಹಿಮವಂತನು ಸುನಟ ನೃತಕ ಅವತಾರದಲ್ಲಿದ್ದ ಶಿವನಿಗೆ ಏನಾದರೂ ಕೇಳುವಂತೆ ಹೇಳುತ್ತಾನೆ. ಆಗ ಶಿವನು ಪಾರ್ವತಿಯನ್ನು ಮದುವೆ ಮಾಡಿಕೊಡು ಎಂದು ಹೇಳುತ್ತಾನೆ. ಇದಕ್ಕೆ ಹಿಮವಂತನು ಕೋಪಗೊಳ್ಳುತ್ತಾನೆ. ತಕ್ಷಣ ಸುನಟ ನೃತಕ ತನ್ನ ನಿಜ ರೂಪವಾದ ಶಿವನ ರೂಪದಲ್ಲಿ ಎಲ್ಲರಿಗೂ ದರ್ಶನ ನೀಡುತ್ತಾನೆ. ನಂತರ ಶಿವಪಾರ್ವತಿಯ ಕಲ್ಯಾಣ ನಡೆಯುತ್ತದೆ. ಅರ್ಧನಾರೀಶ್ವರ ಅವತಾರ. ಶಿವನ ಶಕ್ತಿಶಾಲಿ ಅವತಾರಗಳಲ್ಲಿ ಅರ್ಧನಾರೀಶ್ವರ ಅವತಾರ ಕೂಡ ಒಂದಾಗಿದ್ದು, ಪರಮಾತ್ಮ ಶಿವನು ಲೋಕದಲ್ಲಿ ಪುರುಷ ಮತ್ತು ಸ್ತ್ರೀ ಶಕ್ತಿಯ ಏಕತೆಯನ್ನು ಸಾರುವ ಸಲುವಾಗಿ ತೆಗೆದುಕೊಂಡ ಅವತಾರವೇ ಅರ್ಧನಾರೀಶ್ವರ ಅವತಾರ. ಈ ಅವತಾರದಲ್ಲಿ ಅರ್ಧ ಭಾಗ ಶಿವನು ಮತ್ತು ಅರ್ಧ ಭಾಗ ಪಾರ್ವತಿಯು ಸೇರುವ ಅವತಾರವಾಗಿದೆ.
ಇಡೀ ಬ್ರಹ್ಮಾಂಡದಲ್ಲಿ ಸ್ತ್ರೀ ಮತ್ತು ಪುರುಷರು ಇಬ್ಬರು ಸರಿಸಮಾನರು ಎಂದು ಈ ಅವತಾರದಲ್ಲಿ ಶಿವನು ತಿಳಿಸಿದ್ದಾನೆ. ನಾವು ಶಿವನ ಹತ್ತೊಂಬತ್ತು ಅವತಾರಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋವನ್ನು ನೋಡಿದ ಎಲ್ಲರಿಗೂ ಶಿವನು ಆಯಸ್ಸು ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಆ ಪರಮಾತ್ಮನಲ್ಲಿ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.